ಸ್ನೇಹಿತರೆ, ಇನ್ನು ಮುಂದೆ ರೇಷನ್ ಕಾರ್ಡ್ ಇರಲಿಲ್ಲ ಅಂದ್ರೂ ಕೂಡ ಉಚಿತವಾಗಿ ಪ್ರತಿ ತಿಂಗಳು ಅಕ್ಕಿಯನ್ನ ಸಿಗತ್ತೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಏನು ರೇಷನ್ ಕಾರ್ಡ್ ಇದ್ದವರು ಯಾವ ರೀತಿಯಾಗಿ ಪಡೀತಾರಲ್ಲ, ಅದೇ ರೀತಿಯಾಗಿ ಪ್ರತಿ ತಿಂಗಳು ನೀವು ಕೂಡ ಉಚಿತವಾಗಿ ಅಕ್ಕಿಯನ್ನ ಪಡೆಯಬಹುದು. ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಮೊನ್ನೆ ಮೀಟಿಂಗ್ ಕೂಡ ಮಾಡಿದರು ಸಿಎಂ ಸಿದ್ದರಾಮಯ್ಯನವರು. ಆ ಒಂದು ಮೀಟಿಂಗ್ನಲ್ಲಿ ಈ ಎಲ್ಲ ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಕೂಡ ಪ್ರಾರಂಭ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ಸಂಪೂರ್ಣ ತಿಳಿಸ್ಕೊಡ್ತೇನೆ. ಒಂದು ಆ್ಯಪ್ ಇದೆ, ಆ ಒಂದು ಆ್ಯಪ್ ಕೂಡ ರಿಲೀಸ್ ಮಾಡಿದ್ದಾರೆ. ಅಷ್ಟಿದ್ರೆ ಮುಗಿಯುತ್ತೋ, ನಿಮಗೆ ಉಚಿತವಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಮುಖಾಂತರಾಗಿ ರೇಷನನ್ನು ಪಡ್ಕೋಬೋದಾಗಿರತ್ತೆ. ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಏನು ಮಾಹಿತಿ ಒಂದೊಂದಾಗಿ ತಿಳಿಸ್ಕೊಡ್ತಾನೆ ನೋಡಿ. ನಿಮ್ಗೆ ಗೊತ್ತಿರುವಂತೆ ಈಗ ಅಲ್ಲಿ ನ್ಯಾಯಬೆಲೆ ಅಂಗಡಿಲಿ ಹೋದರೆ ನಿಮಗೆ ತಂಬು ತಗೋತಾರೆ, ಅಥವಾ ರೇಷನ್ ಕಾರ್ಡ್ ಕೇಳ್ತಾರೆ, ಅಥವಾ ನಿಮಗೆ OTP ಕೇಳ್ತಾರೆ. ಈ ಒಂದು ಮೂರರಲ್ಲಿ ಎರಡು ಬೇಕಾಗತ್ತೆ. ನಿಮ್ಮೊಂದು ರೇಷನ್ ಕಾರ್ಡು ಇರಲಿಲ್ಲ ಅಂದ್ರೆ, ನಿಮ್ಮೊಂದು OTP ಇರಲಿಲ್ಲ ಅಂದರೆ, ಅಥವಾ ನಿಮ್ಮೊಂದು ತಂಬು, ಎರಡಿದ್ರೆ ನಿಮಗೆ ರೇಷನ್ ಕೊಡ್ತಾರೆ. ಇಲ್ಲಿಲ್ಲ ಅಂದರೆ ನಿಮಗೆ ರೇಷನ್ ಕೊಡೋದಿಲ್ಲ, ನಿಮಗೆ ಅಕ್ಕಿನೇ ಕೊಡೋದಿಲ್ಲ. ಈ ರೀತಿಯ ಸಮಸ್ಯೆ ಇತ್ತು. ಈಗ ಮತ್ತೊಂದು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ಲ ಒಂದು ಕರ್ನಾಟಕ ಬಡ ರೇಷನ್ ಕಾರ್ಡ್ ಇದ್ದವ್ರಿಗೆ ಅಥವಾ ರೇಷನ್ ಕಾರ್ಡ್ ಇಲ್ಲದವ್ರಿಗೆ, ಬಡ ಕುಟುಂಬದವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬರೀ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಇದರದ್ದು ಒಂದು ರೇಷನನ್ನು ಪಡ್ಕೋಬೋದಾಗಿರತ್ತೆ. ಅದು ಹೇಗಂದರೆ ನಿಮಗೆ ಟೈಮ್ ಕೂಡ ವೇಸ್ಟ್ ಮಾಡಲ್ಲ, ಬನ್ನಿ ತಿಳಿಸ್ಕೊಡ್ತೇನೆ. ಒಂದು ಪ್ಲೇಸ್ಟೋರ್ದಲ್ಲಿ ಆ್ಯಪ್ ರಿಲೀಸ್ ಮಾಡಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದನೇ ರಿಲೀಸ್ ಮಾಡಿದ್ದಾರೆ. ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಹಾಕಬೇಕು. ಆ ಒಂದು ಆ್ಯಪ್ ಹೆಸರು ತಿಳಿಸ್ಕೊಡ್ತೇನೆ. ಆ ಒಂದು ಆ್ಯಪ್ನಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಹಾಕಿದ ತಕ್ಷಣ ಅದರಲ್ಲಿ ಎಲ್ಲ ಒಂದು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಮಾಹಿತಿ ತಗೊಳತ್ತೆ. ಯಾರು ಕೊಡಬೇಕು, ಯಾವ ಒಂದು APL card ಇದೆ, BPL card ಇದೆ, ಯಾವ ಒಂದು ಅನುವಾಗುತ್ತೆ ಎಲ್ಲ ಮಾಹಿತಿ ತಿಳಿಸ್ಕೊಡತ್ತೆ. ಪ್ಲೇಸ್ಟೋರಲ್ಲಿ ಹೋಗಿ ಆ ಸರ್ಚ್ ಬಾಕ್ಸ್ನಲ್ಲಿ ಏನು ಸರ್ಚ್ ಮಾಡಬೇಕಂದ್ರೆ ಮೇರಾ ರೇಷನ್ 2.2 ಅಂತ ಸರ್ಚ್ ಮಾಡಬೇಕಾಗತ್ತೆ. ಮೇರಾ ರೇಷನ್ 2.2 ಅಂತ ಸರ್ಚ್ ಮಾಡಿ ಆ ಒಂದು ಅಪ್ಲಿಕೇಶನ್ ಬರತ್ತೆ. ಮೊದಲನೇ ಪಾಯಿಂಟಿಗೆ ಒಂದು ಅಪ್ಲಿಕೇಶನ್ ಬರತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಕೇಳುವಂಥ ಮೊದಲಿಗೆ ನಿಮ್ಮ ಮೊಬೈಲ್ ಸಂಖ್ಯೆ ಹಾಕೊಳ್ಳಿ. ಅದರ ನಂತರ OTP ಬರತ್ತೆ, ಅದನ್ನು OTP attach ಮಾಡಿ ಆಧಾರ್ ಕಾರ್ಡ್ ಸಂಖ್ಯೆ ಹಾಕೊಳ್ಳಿ. ಅದ ನಂತರ ಅಲ್ಲಿ ಬರುವಂಥ ಕೆಲವೊಂದು ಕ್ವಶನ್ ಕೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡಿ. ಅದ ನಂತರ ನಿಮ್ಮ ಒಂದು ರೇಷನ್ ಒಂದು ನಂಬರ್ ಇರತ್ತೆ, ಅದನ್ನು ಬರತ್ತೆ. ಅದನ್ನು ಪ್ರತಿ ತಿಂಗಳಾಗಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಟ್ಕೊಳ್ಳೋದು ಅವಶ್ಯಕತೆನೇ ಇರೋದಿಲ್ಲ. ಅದನ್ನು ನಿಮ್ಮೊಂದು ಮೊಬೈಲ್ನಲ್ಲಿರುವಂಥ ಒಂದು ಸರಿ ಇರುವಂಥ ಒಂದು ಫಾರ್ಮ್ ಬರತ್ತೆ ಈ ರೀತಿಯಾಗಿ. ಅದನ್ನು ಡೈರೆಕ್ಟಾಗಿ ಅಲ್ಲಿ ತೋರಿಸಿದ್ರೆ ಸಾಕು, ನಿಮಗೆ ತಂಬು ತಗೋತಾರೆ, ನಿಮಗೆ ಅಕ್ಕಿಯನ್ನು ಕೊಡ್ತಾರೆ ಉಚಿತವಾಗಿ. ಈ ರೀತಿಯಾಗಿ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಈ ಒಂದು ರೂಲ್ಸ್ ಹೇಗೆ ಅನಿಸು ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಸ್ನೇಹಿತರೆ, ರೇಷನ್ ಅಕ್ಕಿ ಬರ್ತಿಲ್ಲ ಬರ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ರೇಷನ್ ಹಣ ಕೂಡ ಬರ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೊಂದು ರೇಷನ್ ಕಾರ್ಡನ್ನು ಚೇಂಜ್ ಮಾಡಿದ್ದಾರೆ ಸರ್ಕಾರದಿಂದ. ಯಾವ ರೀತಿಗೆ ಅಂದರೆ BPL ಇದ್ದದ್ದು APLಗೆ ಕನ್ವರ್ಟ್ ಮಾಡಿದ್ದಾರೆ. ಅದೇ ಒಂದು ಕಾರಣಕ್ಕೆ ನಿಮಗೆ ರೇಷನ್ ಅಕ್ಕಿ ಬಂದಿಲ್ಲ. ಒಂದ್ಸರಿ ನಿಮ್ಮೊಂದು ರೇಷನ್ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಈಗಾಗಲೇ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಹಣ ಈ ಒಂದು ತಿಂಗಳಲ್ಲಿ ಬರಲ್ಲ, ಜನವರಿನಲ್ಲಿ ಬರತ್ತೆ. ಅಲ್ಲಿ ತನಕ ವೇಟ್ ಮಾಡಿ. ಇನ್ನೊಂದು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.